ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ಶಕುನಿ ಮೋಸದಾಟ ಆಡುತ್ತಾ ಪ್ರತಿ ಸಲವೂ ಗೆದ್ದನು. ಮುಂದೇನು? ಶಕುನಿ ಕೇಳಿದ. ಯುಧಿಷ್ಠಿರನ ಬಳಿ ಪಣಕ್ಕಿಡಲು ಏನೂ ಉಳಿದಿರಲಿಲ್ಲ. ತನ್ನೊಡನೆ ಬಂದಿದ್ದ ಸೋದರರತ್ತ ನೋಡಿದ. ನಂತರ ಶಕುನಿಗೆ ಹೇಳಿದ, ನಕುಲ ಮಹಾನ್ ವೀರ, ಪರಾಕ್ರಮಶಾಲಿ. ಅವನು ಸಿಂಹದಂಥ ಭುಜಗಳನ್ನು ಹೊಂದಿದ್ದಾನೆ. ಅವನು ಕೆಂಬಣ್ಣದ ಕಣ್ಣುಗಳ ಯುವಕ. ನಕುಲನನ್ನೇ ಪಣವಾಗಿ ಒಡ್ಡಿದ್ದೇನೆ, ಆಡು. ಶಕುನಿ ನುಡಿದ, ಯುಧಿಷ್ಠಿರ, ಈ ನಕುಲನು ನಿನ್ನ ಪ್ರೀತಿಪಾತ್ರನು. ದಾಳ ಹಾಕು, ಈಗಾಗಲೇ ನಾನು ಅವನನ್ನು ಗೆದ್ದಾಗಿದೆ. ಹೀಗೆ ಹೇಳುತ್ತಾ ಶಕುನಿ ದಾಳಗಳನ್ನು ಉರುಳಿಸಿದನು. ಹಿಂದಿನಂತೆಯೇ ಮೋಸದಿಂದ ಗೆದ್ದನು. ನಕುಲನನ್ನು ಕಳೆದುಕೊಂಡ ಯುಧಿಷ್ಠಿರ ಸಹದೇವನನ್ನು ಪಣಕ್ಕಿಟ್ಟನು. ಸಹದೇವ ಧರ್ಮ ನ್ಯಾಯಗಳ ಪರಿಪಾಲಕ ಹಾಗೂ ವಿದ್ಯಾಪಾರಂಗತ. ಅವನನ್ನು ಪಣಕ್ಕೊಡ್ಡುವುದು ನ್ಯಾಯವಲ್ಲ. ಆದರೂ ಸಹದೇವನನ್ನು ಪಣಕ್ಕಿಟ್ಟಿದ್ದೇನೆ, ಆಡು ಎಂದು ಯುಧಿಷ್ಠಿರ ದಾಳವನ್ನು ಉರುಳಿಸಿದನು. ಮತ್ತೆ ಶಕುನಿ ಗೆದ್ದ. ಒಲಿಸುವಂತೆ ಮಾತನಾಡುತ್ತಾ ಶಕುನಿ ಹೇಳಿದ, ನಾನು ಮಾದ್ರಿಯ ಇಬ್ಬರು ಮಕ್ಕಳನ್ನು ಗೆದ್ದಿರುವೆ. ಭೀಮ ಅರ್ಜುನರು ನಿನ್ನ ಸ್ವಂತ ಸೋದರರು. ಅವರಿಬ್ಬರೂ ನಿನಗೆ ತುಂಬ ಪ್ರಿಯರಾದವರಲ್ಲವೇ? ಶಕುನಿಯ ಮಾತನ್ನು ಕೇಳಿ ಯುಧಿಷ್ಠಿರನಲ್ಲಿ ರೋಷ ಉಕ್ಕಿತು. ಮೂರ್ಖ, ಇಂಥ ಮಾತುಗಳನ್ನಾಡಿ ಪಾಪಿಯಾಗುತ್ತಿದ್ದೀಯೆ. ನಾವು ಐವರು ಒಂದೇ ನಿರ್ಮಲ ಹೃದಯಿಗಳು. ನೀನು ನಮ್ಮ ಸಂಬಂಧದಲ್ಲಿ ಹುಳಿ ಹಿಂಡಲು ಪ್ರಯತ್ನಿಸುತ್ತಿರುವೆ. ಯುಧಿಷ್ಠಿರ, ಕ್ಷಮಿಸು. ಆಟದ ಅಮಲೇರಿದಾಗ ಆಟಗಾರರು ಅಂಥ ಮಾತುಗಳನ್ನಾಡುತ್ತಾರೆ. ನೀನು ನಮ್ಮೆಲ್ಲರಿಗೂ ಹಿರಿಯ, ದಯವಿಟ್ಟು ಕ್ಷಮಿಸು ಎಂದ ಶಕುನಿ. ಯುಧಿಷ್ಠಿರ ನುಡಿದ, ಫಲ್ಗುಣನಿಗೆ ಸೋಲೆಂಬುದೇ ಇಲ್ಲ. ಅವನು ಸದಾ ಜಯಶಾಲಿ. ಅವನು ಮಹಾನ್ ಬಿಲ್ಲುಗಾರ. ಅವನನ್ನು ಪಣಕ್ಕೊಡ್ಡುವುದು ಶುದ್ಧಾಂಗವಾಗಿ ತಪ್ಪು. ಆದರೂ ಪಣಕ್ಕೊಡ್ಡಿದ್ದೇನೆ. ದಾಳಗಳು ಉರುಳಿದವು. ಯುಧಿಷ್ಠಿರನು ಅರ್ಜುನನನ್ನು ಕಳೆದುಕೊಂಡ. ಶಕುನಿ ಗೆದ್ದ. ಎರಡೂ ಕೈಗಳಿಂದ ಬಾಣ ಬಿಡುವ ಈ ಅರ್ಜುನ ಈಗ ನನಗೆ ಸೇರಿದವನು. ಮುಂದೆ ಯಾರನ್ನು ಪಣಕ್ಕೊಡ್ಡುವೆ? ಭೀಮನನ್ನು ಬಿಟ್ಟರೆ ಪಣಕ್ಕೊಡ್ಡಲು ಯಾರೂ ಉಳಿದಿಲ್ಲ ಎಂದು ಶಕುನಿ ಕೇಳಿದ. ನಿಜ ಸೌಬಲ, ಭೀಮ ನಮ್ಮ ಕಟ್ಟಕಡೆಯ ಆಸರೆ. ದ್ವಂದ್ವ ಯುದ್ಧದಲ್ಲಿ ಅವನಿಗೆ ಸಾಟಿಯಾದವರು ಇನ್ನೊಬ್ಬರಿಲ್ಲ. ಅವನು ಶೌರ್ಯದಲ್ಲಿ ಇಂದ್ರನಿಗೆ ಸಮ. ಗದಾ ಯುದ್ಧದಲ್ಲೂ ಅವನನ್ನು ಸರಿಗಟ್ಟುವವರಿಲ್ಲ. ಅವನು ಎಲ್ಲ ಶತ್ರುಗಳಿಗೂ ವಿನಾಶಕಾರಿ. ಈಗ ಭೀಮನನ್ನು ಪಣಕ್ಕಿಟ್ಟಿರುವೆ. ಶಕುನಿ ದಾಳ ಉರುಳಿಸಿದ. ಅವನಿಗೆ ಅನುಕೂಲಕರವಾದ ಗರವೇ ಬಿತ್ತು. ಓಹೋ, ಮತ್ತೆ ನಾನೇ ಗೆದ್ದೆ ಎಂದು ಸಂಭ್ರಮಿಸಿದ. ನಂತರ ಕೇಳಿದ, ಯುಧಿಷ್ಠಿರ, ನೀನು ಸಕಲವನ್ನು ಕಳೆದುಕೊಂಡಿದ್ದೀಯೆ. ಇನ್ನೇನು ಉಳಿದಿದೆ ನಿನ್ನಲ್ಲಿ?
ಯುಧಿಷ್ಠಿರ ಉತ್ತರಿಸಿದ: ಏಕೆ ಹಾಗೆನ್ನುವೆ? ನಾನಿಲ್ಲವೇ? ನಾನಿದ್ದೀನಿ ಸೌಬಲರಾಜ. ಎಲ್ಲರಿಗೂ ಹಿರಿಯ ನಾನು. ಈ ನನ್ನ ಸೋದರರು ನನ್ನನ್ನು ಪ್ರೀತಿಸುತ್ತಾರೆ. ನೀನು ನನ್ನನ್ನು ಈವರೆಗೆ ಜಯಿಸಿಲ್ಲ. ನನ್ನನ್ನೇ ನಾನು ಪಣಕ್ಕೆ ಒಡ್ಡಿಕೊಳ್ಳುತ್ತಿದ್ದೇನೆ. ಇನ್ನು ಅದೃಷ್ಟದೇವತೆ ನಿನ್ನ ಕಡೆಯೇ ಇದ್ದಲ್ಲಿ ತನ್ನನ್ನು ಪಣಕ್ಕೊಡ್ಡಿಕೊಂಡವನು ಏನು ಮಾಡುವನೋ ಅದನ್ನೇ ನಾನು ಮಾಡುವೆ. ಹೀಗೆಂದ ಯುಧಿಷ್ಠಿರ ಮತ್ತೆ ದ್ಯೂತವನ್ನು ಆಡಿ ಸೋತ. ದ್ರೌಪದಿಯ ಅಗ್ನಿದಿವ್ಯ. ಯುಧಿಷ್ಠಿರನು ದ್ಯೂತ ಪಂದ್ಯದಲ್ಲಿ ಸಕಲವನ್ನು ಕಳೆದುಕೊಂಡಿಲ್ಲ ಎಂಬುದು ಕಪಟಿ ಶಕುನಿಯ ಅರಿವಿಗೆ ಬಂತು. ಅವನು ಹೇಳಿದ: ಯುಧಿಷ್ಠಿರ, ನಿನ್ನನ್ನೇ ಪಣಕ್ಕೆ ಒಡ್ಡಿಕೊಂಡು ಪ್ರಮಾದವೆಸಗಿದೆ. ಕೃಷ್ಣೆ ಇದ್ದಾಳೆ. ಈಗ ಅವಳನ್ನು ಪಣಕ್ಕಿಟ್ಟು ನಿನ್ನ ಸ್ವಾತಂತ್ರ್ಯವನ್ನು ಗೆಲ್ಲಬಹುದು ಅಲ್ಲವೇ? ನೀನು ಹೇಳುವುದು ಸರಿ ಸೌಬಲ. ಅವಳನ್ನು ಪಣಕ್ಕಿಡುವೆ. ದ್ರೌಪದಿಯ ಸೌಂದರ್ಯ ವರ್ಣನಾತೀತವಾದುದು. ಅವಳು ಕುಳ್ಳೂ ಅಲ್ಲ, ಎತ್ತರವೂ ಅಲ್ಲ. ಅವಳು ಕೃಶಾಂಗಿಯೂ ಅಲ್ಲ, ಸ್ಥೂಲಕಾಯಳೂ ಅಲ್ಲ. ಅವಳ ಕೂದಲು ಗುಂಗುರು. ಅವಳ ಕಣ್ಣುಗಳು ಶರದೃತುವಿನ ನೈದಿಲೆಯ ದಳಗಳಂತೆ ಹೊಳೆಯುತ್ತವೆ. ಅವಳಿಗೆ ನೈದಿಲೆ ಎಂದರೆ ಪಂಚಪ್ರಾಣ. ಅವಳು ನೀಲಿ ನೈದಿಲೆಯಂತೆ ಸುಗಂಧಿ. ಅವಳು ಲಕ್ಷ್ಮಿಯಂತೆ ಲಾವಣ್ಯವತಿ. ಬದುಕಿನಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ಮಾರ್ಗವನ್ನು ಅನುಸರಿಸುವವರೆಲ್ಲರೂ ತಮ್ಮ ಪತ್ನಿಯರಲ್ಲಿ ಬಯಸುವ ಕೋಮಲ ಹೃದಯ ಮತ್ತು ಚೆಲುವು ಅವಳಲ್ಲಿ ಮನೆಮಾಡಿವೆ. ಅವಳು ದಯಾಳು, ಮಧುರ ಭಾಷಿಣಿ. ಅವಳು ರಾತ್ರಿ ಎಲ್ಲರೂ ಮಲಗಿದ ನಂತರ ಮಲಗುತ್ತಾಳೆ. ಎಲ್ಲರಿಗಿಂತಲೂ ಮೊದಲು ಏಳುತ್ತಾಳೆ. ಅವಳು ಗೋಪಾಲಕರು, ಕುರಿ ಕಾಯುವವರು ಎಲ್ಲರನ್ನೂ ಸಮಾನವಾಗಿ ಕಾಣುತ್ತಾಳೆ. ಅವಳದು ನೀಳ ಕೇಶರಾಶಿ. ಅವಳ ತುಟಿಗಳು ಕೆಂಪಗೆ ರಾಗರಂಜಿತವಾಗಿವೆ. ಅಂಥ ಮೈಮರೆಸುವ ಚೆಲುವೆ ದ್ರೌಪದಿಯನ್ನು ನಾನು ನನ್ನ ಪಣವಾಗಿ ಒಡ್ಡುತ್ತಿದ್ದೇನೆ. ಯುಧಿಷ್ಠಿರನು ಮಾತು ಮುಗಿಸುವುದಕ್ಕೂ ಮುಂಚೆಯೇ ಸಭಾಂಗಣದಲ್ಲಿ ನಾಚಿಕೆಗೇಡು, ನಾಚಿಕೆಗೇಡು ಎಂದು ಕೂಗುಗಳೆದ್ದವು. ಇಡೀ ಸಭೆಯು ವಿಚಲಿತಗೊಂಡಿತ್ತು. ತಳಮಳ ಉಂಟಾಗಿತ್ತು. ಸಭಾಂಗಣದಲ್ಲಿದ್ದ ದೊರೆಗಳಲ್ಲಿ ಕೆಲವರಿಗೆ ಅಸಮಾಧಾನವಾಗಿತ್ತು. ಭೀಷ್ಮ, ದ್ರೋಣ ಮತ್ತು ಕೃಪಾಚಾರ್ಯರು ಬೆವರಿನಿಂದ ತೊಯ್ದು ಹೋಗಿದ್ದರು. ವಿದುರ ಎರಡೂ ಕೈಗಳಲ್ಲಿಯೂ ತಲೆಯನ್ನು ಬಿಗಿಯಾಗಿ ಹಿಡಿದುಕೊಂಡು ನಾಗರ ಹಾವಿನಂತೆ ಬುಸುಗುಡುತ್ತಿದ್ದ. ಆದರೆ ಧೃತರಾಷ್ಟ್ರನು ಸಂತೋಷದ ಭಾವೋದ್ವೇಗದಿಂದ ನನ್ನ ಮಕ್ಕಳು ಗೆದ್ದರೆ, ನನ್ನ ಮಕ್ಕಳು ಗೆದ್ದರೆ ಎಂದು ಕೇಳುತ್ತಾ ಪಾಂಡವರ ಬಗೆಗಿನ ಅಸೂಯೆಯನ್ನು ವ್ಯಕ್ತಪಡಿಸುತ್ತಿದ್ದ. ಕೌರವ ಪಾಳೆಯದಲ್ಲಿ ಕೇಕೆ, ಹರ್ಷೋದ್ಗಾರ, ಅಟ್ಟಹಾಸಗಳು ವರ್ಣಿಸಲಸದಳವಾದ ರೀತಿಯಲ್ಲಿ ಕಂಡುಬಂದವು.
ಶಕುನಿ ಹೇಳಿದ, ಯುಧಿಷ್ಠಿರ, ದ್ರೌಪದಿ ನಿನ್ನ ಪ್ರೀತಿಯ ಪತ್ನಿ. ಈಗ ನಿನ್ನಲ್ಲಿ ಪಣಕ್ಕಿಡಬಹುದಾದುದೆಂದರೆ ಅವಳೊಬ್ಬಳೇ. ನಿನ್ನ ಹಣೆಯ ಬರಹ ಅವಳನ್ನೇ ಅವಲಂಬಿಸಿದೆ ಅಲ್ಲವೇ? ಆದರೆ ಒಂದು ತಿಳಿದುಕೋ ಯುಧಿಷ್ಠಿರ, ಈ ಆಟದಲ್ಲಿ ಯಾರೊಬ್ಬರೂ ನನ್ನನ್ನು ಮೀರಿಸಲಾರರು. ಆ ಮನಮೋಹಕ ಸುಂದರಿಯನ್ನು ನಾನು ಜಯಿಸುತ್ತೇನೆ ದುರ್ಯೋಧನನಿಗಾಗಿ. ಮತ್ತೆ ದ್ಯೂತ ಆರಂಭವಾಯಿತು. ಯುಧಿಷ್ಠಿರನು ಸೋತ. ಶಕುನಿ ಹೌದು, ನಾನು ಗೆದ್ದಿದ್ದೇನೆ ಎಂದು ಗಟ್ಟಿಯಾಗಿ ಕೂಗಿದ. ಜಯದ ಅಮಲು ದುರ್ಯೋಧನನ ನೆತ್ತಿಗೇರಿತ್ತು. ವಿವೇಕಶೂನ್ಯನಾದ ಅವನು, ವಿದುರ, ದ್ರೌಪದಿಯನ್ನು, ಪಾಂಡವರ ಪ್ರೀತಿಯ ಮಡದಿ ದ್ರೌಪದಿಯನ್ನು ಎಳೆದು ತಾ. ನನ್ನ ಅರಮನೆಯ ನೆಲವನ್ನು ಅವಳು ಗುಡಿಸಲಿ, ಸಾರಿಸಲಿ. ಆ ನತದೃಷ್ಟ ಹೆಣ್ಣು ಇನ್ನು ಮುಂದೆ ನನ್ನ ಅರಮನೆಯಲ್ಲಿರುವ ದಾಸಿಯರ ಮನೆಯಲ್ಲಿ ವಾಸಿಸಲಿ ಎಂದ. ವಿದುರ ಹೇಳಿದ, ನಿರ್ಭಾಗ್ಯ ದುರ್ಯೋಧನನೇ, ಪ್ರಜೆಗಳಿಗೆ ನೋವುಂಟು ಮಾಡುವ ಇಂಥ ಮಾತುಗಳಿಂದ ನೇಣಿಗೆ ಕೊರಳನ್ನು ಒಡ್ಡುತ್ತಿದ್ದೀಯೆ. ನೀನು ಪ್ರಪಾತದ ಅಂಚಿನಲ್ಲಿ ನೇತಾಡುತ್ತಿದ್ದೀಯೆ ಎನ್ನುವುದನ್ನು ಮರೆಯದಿರು. ಪುಟ್ಟ ಜಿಂಕೆಯೊಂದು ಹುಲಿಯನ್ನು ಪ್ರಚೋದಿಸುವ ರೀತಿ ನೀನು ಪಾಂಡವರನ್ನು ಪ್ರಚೋದಿಸುತ್ತಿದ್ದೀಯೆ. ಅನಂತರ ವಿದುರ ವಿವಾದಾಂಶವೊಂದನ್ನು ಎತ್ತಿದ. ಯುಧಿಷ್ಠಿರ ಮೊದಲು ತನ್ನನ್ನು ಪಣಕ್ಕೆ ಒಡ್ಡಿಕೊಂಡು ಸೋತು ಧೃತರಾಷ್ಟ್ರನ ಗುಲಾಮನಾದ. ನನ್ನ ಅಭಿಪ್ರಾಯದಲ್ಲಿ ಅವನಿಗೆ ದ್ರೌಪದಿಯನ್ನು ಪಣಕ್ಕೊಡ್ಡುವ ಅಧಿಕಾರವಿಲ್ಲ. ಆದ್ದರಿಂದ ದ್ರೌಪದಿ ಎಂದಿಗೂ ನಿನ್ನ ದಾಸಿಯಾಗಳು. ನಾಶ ಹೊಂದುವ ಮುನ್ನ ಬಿದಿರು ಮೆಳೆಯಲ್ಲಿ ಹೂ ಬಿಡುವಂತೆ ಈ ದುರ್ಯೋಧನನು ಪಾಂಡವರ ಆಸ್ತಿಯ ಒಡೆಯನಾಗಿದ್ದಾನೆ. ಯಾರೂ ಸಹ ಇನ್ನೊಬ್ಬರ ಮನಸ್ಸನ್ನು ನೋಯಿಸುವಂಥ ಮಾತುಗಳನ್ನಾಡಬಾರದು ಹಾಗೂ ಪ್ರಚೋದಿಸಬಾರದು. ಮಾತುಗಳು ಆಯುಧಗಳಿಗಿಂತ ಹೆಚ್ಚಾಗಿ ಘಾಸಿಯುಂಟು ಮಾಡುತ್ತವೆ. ಪ್ರಜ್ಞಾವಂತನಾದವನು ಇನ್ನೊಬ್ಬರನ್ನು ಚುಚ್ಚುವಂತಹ ಮಾತುಗಳನ್ನಾಡಬಾರದು. ದುರ್ಯೋಧನ, ನಿನ್ನಿಂದ ಪಾಂಡವರ ಆಸ್ತಿಯನ್ನು ನುಂಗಲಾಗದು. ಅವರು ಅದನ್ನು ನಿನ್ನಿಂದ ಕಿತ್ತುಕೊಳ್ಳುವರು. ವಂಚನೆ ಕಪಟತನಗಳು ನರಕದ ಬಾಗಿಲಿದ್ದಂತೆ ಎಂಬುದನ್ನು ದುರ್ಯೋಧನ ಅರಿಯನು. ಈ ದ್ಯೂತ ಪ್ರಕರಣ ಕುರುಕುಲದ ವಿನಾಶದಲ್ಲಿ ಪರ್ಯವಸಾನಗೊಳ್ಳಲಿದೆ ಎಂಬುದರಲ್ಲಿ ಅನುಮಾನ ಬೇಡ. ವಿದುರ, ನಿನಗೆ ನಾಚಿಕೆಯಾಗಬೇಕು ಎಂದು ದುರ್ಯೋಧನ ಅಬ್ಬರಿಸಿದ. ಅನಂತರ ಪ್ರತಿಕಾಮಿಯ ಮೇಲೆ ಅವನ ದೃಷ್ಟಿ ಬಿತ್ತು. ಅವನು ಜಾತಿಯಿಂದ ಸೂತ. ಮಹಾಮಹಿಮರು ನೆರೆದಿದ್ದ ಆ ಸಭೆಯಲ್ಲಿ ದುರ್ಯೋಧನ ಹೇಳಿದ, ಪ್ರತಿಕಾಮಿ, ಹೋಗು, ದ್ರೌಪದಿಯನ್ನು ಈ ಸಭೆಗೆ ಕರೆದು ತಾ. ನೀನು ಪಾಂಡವರ ಬಗ್ಗೆ ಹೆದರಬೇಕಿಲ್ಲ. ವಿದುರನಿಗೆ ಮಾತ್ರ ಅವರನ್ನು ಕಂಡರೆ ಭಯ.
ವಿದುರ ನಮಗೆಂದೂ ಒಳಿತನ್ನು ಬಯಸಿದವನಲ್ಲ, ಪ್ರತಿಕಾಮಿ, ಅಸಾಧ ಎಂದು ಹೇಳಿ ದ್ರೌಪದಿಯ ಅರಮನೆಗೆ ಲಘುಬಗೆಯಿಂದ ಓಡಿದ. ಕುನ್ನಿಯೊಂದು ಸಿಂಹದ ಗುಹೆಯೊಳಕ್ಕೆ ನುಸುಳುವಂತೆ ಅವನು ದ್ರೌಪದಿಯ ಅರಮನೆಯೊಳಕ್ಕೆ ಪ್ರವೇಶಿಸಿದ. ಅವನು ಹೇಳಿದ, ತಾಯೇ, ತಮ್ಮಲ್ಲಿ ಬಿನ್ನಹ. ಯುಧಿಷ್ಠಿರ ಮಹಾರಾಜರಿಗೆ ದ್ಯೂತದ ಅಮಲೇರಿದೆ. ದುರ್ಯೋಧನನು ತಮ್ಮನ್ನು ಗೆದ್ದಿದ್ದಾನೆ. ಆದ್ದರಿಂದ ಧೃತರಾಷ್ಟ್ರನ ಆಸ್ಥಾನಕ್ಕೆ ತಾವು ಬರಬೇಕು. ಅವರ ಆಜ್ಞೆಯಂತೆ ನಾನು ತಮ್ಮನ್ನು ಕರೆದೊಯ್ಯುವೆ. ದ್ರೌಪದಿಯು ಕನಸಿನಲ್ಲೂ ಇಂಥ ಮಾತುಗಳನ್ನು ಕೇಳಿದವಳಲ್ಲ. ದಿಗ್ಭ್ರಾಂತಳಾದ ಅವಳು ಕೇಳಿದಳು, ಸೂತ, ಏಕೆ ಈ ರೀತಿ ಮಾತನಾಡುತ್ತಿದ್ದೀಯೆ? ಯಾವ ದೊರೆಯಾದರೂ ತನ್ನ ಧರ್ಮಪತ್ನಿಯನ್ನು ಪಣವಾಗಿಡುವನೇ? ದೊರೆಗೆ ದ್ಯೂತದ ಅಮಲೇರಿರಬಹುದು. ಅಮಲಿನಲ್ಲಿ ಅವನು ಬೇರೆ ಏನನ್ನಾದರೂ ಪಣಕ್ಕಿಡಬಹುದಿತ್ತಲ್ಲ? ತಾಯೇ, ಕೇಳಿ. ಅಜಾತಶತ್ರುವಿನ ಬಳಿ ಪಣಕ್ಕಿಡಲು ಏನೂ ಉಳಿದಿರಲಿಲ್ಲ. ಯುಧಿಷ್ಠಿರ ಮಹಾರಾಜರು ಮೊದಲು ಧನವನ್ನು ಪಣಕ್ಕಿಟ್ಟರು. ಬಳಿಕ ಆನೆ, ಕುದುರೆ, ರಥಗಳನ್ನು, ರಾಣಿವಾಸದ ಸಖಿಯರನ್ನು, ನಂತರ ತನ್ನ ತಮ್ಮಂದಿರನ್ನು, ಹೀಗೆ ಸಕಲವನ್ನೂ ಪಣಕ್ಕೊಡ್ಡಿ ಸೋತರು. ಅನಂತರ ತಮ್ಮನ್ನೇ ಪಣಕ್ಕೆ ಒಡ್ಡಿಕೊಂಡರು. ಬಳಿಕ ನಿಮ್ಮನ್ನು ಪಣಕ್ಕಿಟ್ಟು ಸೋತರು. ಸೂತಪುತ್ರ, ಹಾಗಾದರೆ ಸಭೆಗೆ ಹೋಗಿ ಅಲ್ಲಿರುವ ಜೂಜುಕೋರನನ್ನು ಕೇಳು. ಯುಧಿಷ್ಠಿರನು ತನ್ನನ್ನೇ ಪಣಕ್ಕೊಡ್ಡಿಕೊಂಡು ಸೋತು ದುರ್ಯೋಧನನ ಗುಲಾಮನಾದ ನಂತರ ನನ್ನನ್ನು ಪಣಕ್ಕಿಟ್ಟನೆ ಅಥವಾ ಅವನು ಗುಲಾಮನಾಗುವುದಕ್ಕೆ ಮುನ್ನ ಪಣಕ್ಕಿಟ್ಟನೆ? ಇದಕ್ಕೆ ಉತ್ತರವನ್ನು ತಾ. ನಂತರ ನಿರ್ಭಾಗ್ಯಳಾದ ನಾನು ರಾಜರ ಆಸ್ಥಾನಕ್ಕೆ ಬರುವೆ. ಮಹಾಭಾರತ ಮುಂದುವರಿಯಲಿದೆ. ಧನ್ಯವಾದಗಳು. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.